ಸೋಷಲ್ ಮೀಡಿಯಾದಲ್ಲಿ ಇಂದು ತುಂಬ ವೈರಲ್ ಆಗ್ತಿರುವ ಒಂದೇ ಒಂದು ವಿಡಿಯೋ ಅಂದರೆ ಅದು 19 ನಿಮಿಷದ ವಿಡಿಯೋ. ಯೂಟ್ಯೂಬು, ಇನ್ಸ್ಟಾಗ್ರಾಮಲ್ಲಿ ತಮ್ಮದೇ ಆದ ಅಕೌಂಟನ್ನು ಮಾಡಿ ಭಾಳಷ್ಟು ಜನ ರೀಲ್ಸ್ಗಳನ್ನು ಮಾಡಿ, ವೀಡಿಯೋಸ್ಗಳನ್ನು ಮಾಡಿ, ಅಪ್ಲೋಡ್ ಮಾಡಿ ಸಬ್ಸ್ಕ್ರೈಬರ್ಸು, ಫಾಲೋಯರ್ಸ್ಗಳನ್ನು ಪಡ್ಕೊಳ್ಳೋದನ್ನು ನಾನು ನೋಡಿದ್ದೇನೆ. ಆದರೆ ಇಲ್ಲಿ ಇವರು ಮಾಡುತ್ತಿರುವ ಕೆಲಸ ಏನು ಅಂದರೆ, ಬೇಗ ಫೇಮಸ್ ಆಗಬೇಕು ಅನ್ನೋ ಆತುರದಲ್ಲಿ ಇವರು ಮಾಡಿದ್ದಾದರೂ ಏನು? ನಾಲ್ಕು ಗೋಡೆಯ ಮಧ್ಯೆ ಮಾಡುವಂತಹ ಕೆಲಸವನ್ನು, ಕಳೆದಂಥ ಸುಮಧುರವಾದ ಕ್ಷಣಗಳನ್ನು ಸ್ವತಃ ಅವರೇ ವಿಡಿಯೋ ಮಾಡಿರುವುದನ್ನು ಎಲ್ಲರೂ ಸಹ ನೋಡಿದ್ದಾರೆ. ಸಮಾಜಕ್ಕೆ ಇಂತಹ ಮಕ್ಕಳು ಕೊಡುವಂಥ ಕೊಡುಗೆ ಏನಿರುತ್ತೆ ಅಂತ ಇದನ್ನು ನೋಡಿದರೆ ಗೊತ್ತಾಗುತ್ತೆ. ಓದುವ ವಯಸ್ಸಿನಲ್ಲಿ ಈ ರೀತಿ ಮಾಡುವುದು ತುಂಬ ಅಪರಾಧ. ಸಮಾಜಕ್ಕೆ ನೀಡುವ ಸಂದೇಶವೇ ಬೇರೆಯಾಗಿರುತ್ತದೆ. ಯಾರೂ ಸಹ ಈ ರೀತಿ ತಪ್ಪುಗಳನ್ನು ಮಾಡಬೇಡಿ. ಸಾಧನೆಯನ್ನು ಮಾಡಿ ಸಮಾಜಕ್ಕೆ ಮಾದರಿಯಾಗಿ.